ಮಂತ್ರಿ ಆಗಿದ್ದಾರೆ. ಪ್ರಣಾಳಿಕೆಯ ಅಧ್ಯಕ್ಷರಾಗಿ ಪರಮೇಶ್ವರ್ ಅವರು ಇದ್ರು. ಇವೆಲ್ಲರ ಸಮ್ಮುಖದಲ್ಲಿ ಚರ್ಚೆಯಾಗಿ ನಿಮ್ಮ ಜೊತೆ ಪ್ರಣಾಳಿಕೆಯಲ್ಲಿ ಸೇರಿಸಿ ಮುಂದಿನ ದಿನ ಇದನ್ನ ಜಾರಿಗೊಳಿಸುವಂತ ಎಲ್ಲ ತರದ ಲೆಕ್ಕಾಚಾರವನ್ನು ಮಾಡಿ ಮಾಡೋಣ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದು ಸತ್ಯ, ನಿಮಗೂ ಗೊತ್ತು. ಕಾರಣಾಂತರದಿಂದ ಸ್ವಲ್ಪ ನಿಧಾನ ಆಗಿದೆ. ಮಧ್ಯದಲ್ಲಿ ನಾವು ಕ್ಯಾಬಿನೆಟ್ ಅಲ್ಲಿ ಇವೆಲ್ಲ ಬೇಡಿಕೆಗೆ ನಿರಂತರವಾಗಿ ಮಾಡ್ತಿದ್ದಾಗ, ಚರ್ಚೆ ಮಾಡಿದಾಗ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದೆ, ಅದನ್ನು ಸರಿಪಡಿಸಿ ಮಾಡಬೇಕು ಅಂತ ನಿಮ್ಮ NPS ಅಧ್ಯಕ್ಷ ಶಾಂತಾರಾಮ್ ಕಾರಲ್ಲೂ ಕೂತ್ಕೊಂಡಿದೆ ಇವತ್ತೊಂದು ದಿವಸ. CM ಕಾರಲ್ಲೂ ಕೂತ್ಕೊಂಡ್ಬಂದೆ. CM ಕಾರಲ್ಲಿ ನಿಮ್ಮೆಲ್ಲರ ಪ್ರತಿನಿಧಿನೂ ಕೂರ್ಸ್ಕೊಂಡಿದ್ರು, ಗೊತ್ತಾಯ್ತಾ? ಅವ್ರ ಸೆಕ್ರೆಟರಿಗಳನ್ನ, IAS ಅವ್ರನ್ನ ಸೊ ಸ್ಟ್ರಿಕ್ಟ್ ಆಗಿ ಹೇಳ್ತಾರೆ ಆದೇಶನ. ಆದ್ರೆ ನಿಮ್ಮೆಲ್ಲ ಪ್ರತಿನಿಧಿನ ಕಾರಲ್ಲಿ ಕೂರ್ಸ್ಕೊಂಡು ಮಾತಾಡಿದ್ರು ಅಂದ್ರೆ ನಿಮ್ ಬಗ್ಗೆ ಪ್ರೀತಿ ಇರೋದೇ ತಾನೇ? ನಿಮ್ಮ ಬಗ್ಗೆ ಪ್ರೀತಿ, ವಿಶ್ವಾಸ ಏನೋ ಮಾಡಬೇಕು ಅನ್ನೋದಿಲ್ಲದೆ ಇದ್ರೆ ಸೊ ನಿಮ್ಮ ಪ್ರತಿನಿಧಿನ ಯಾಕೆ ಕಾರಲ್ಲಿ ಕೂರ್ಸ್ಕೊತಿದ್ರು?
ಇವೆಲ್ಲ ಬೇಡ ಸುಮ್ಮನಿರಪ್ಪ, ಸಾಕು, ದೊಡ್ಡ ದೊಡ್ಡ ಸಾಕಾಗೈತೆ.
ಏನ್ ಮಾಡಿ ಸ್ವಲ್ಪ ಸಮಾಧಾನ ಆಗಿದ್ರು ಗೊತ್ತಾ? ಸೊ ಅದರಿಂದ ಸ್ವಲ್ಪ ನನಗೆ ಸಂಪೂರ್ಣ CM ಅವರು ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಇರ್ತಕ್ಕಂಥ ಸತ್ಯ. ಸೆವೆಂತ್ ಪೇ ಕಮಿಷನ್ ವಿಚಾರ ಬಂದಾಗ ಬಹಳಷ್ಟು ಜನ ಒಂದ್ ತಿಂಗಳು ಲೇಟ್ ಆಗಿ ಕೊಡೋಣ, ಸ್ವಲ್ಪ ನಿಮ್ದು ಎಷ್ಟೋ 27%, 27.5ನ 26 ಮಾಡೋಣ ಅಂದಾಗ ಮುಖ್ಯಮಂತ್ರಿಯವರೇ ಇಲ್ಲ, ರೆಕಮೆಂಡ್ ಮಾಡಿರುವಷ್ಟು ಕೊಟ್ಬಿಡೋಣ, ಇವತ್ತಿಂದಾನೇ ಜಾರಿ ಮಾಡೋಣ, ಈ ತಿಂಗಳಿಂದಾನೇ ಅಂತ ಹೇಳಿದವರು ಮುಖ್ಯಮಂತ್ರಿಗಳು. ನಿಮಗೆ ಅದು ಗೊತ್ತಾಯ್ತೋ ಗೊತ್ತಿಲ್ವಾ ಕ್ಯಾಬಿನೆಟ್ ಅಲ್ಲಿ? ಸೊ ಎಲ್ಲರೂ ಬೇರೆ ಬೇರೆ ಕಾರಣಕ್ಕೆ ಒಂದು ತಿಂಗಳು ಮುಂದೂಡೋಣ ಅಂದ್ರೆ ಬೇಡ ಅಂತ ಹೇಳಿ ನೇರವಾಗಿ ಈಗಾಗಲೇ ಲೇಟ್ ಆಗಿದೆ, ಮತ್ತೆ ಮುಂದೂಡೋದು ಬೇಡ. ಎಷ್ಟೊಂದು ನಿಮ್ಮ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳ ಬಗ್ಗೆ ನೀವು ಪ್ರತಿಭಟನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಅನ್ಕೋತೀನಿ. ಆದರೆ ನಿಮ್ಮ ನಾಯಕರು, ಪ್ರತಿನಿಧಿಗಳು ಹೋರಾಟ ಮಾಡಿದಾಗ ಸಾಲದು ನಮ್ಮ ಪ್ರೆಷರು ಇರಲಿ ಇದು ಮಾಡಿದ್ರೆ ತಪ್ಪೇನಿಲ್ಲ. ಸೊ ಆದರೆ ಸರ್ಕಾರದ ಮೇಲೆ ನಂಬಿಕೆ ಇಡಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಮೇಲೆ ನಂಬಿಕೆ ಇಡಿ. ಖಂಡಿತ ನಾನು ಈಗಲೇ ಬಜೆಟ್ ಮೀಟಿಂಗ್ ಇದೆ ನನ್ನ ಇಲಾಖೆಯಲ್ಲಿ, ಹೋಗ್ತಾ ಇದ್ದೀನಿ CM ಹತ್ರ. ಇವಾಗಲೇ ನಿಮ್ಮ ಬೇಡಿಕೆಯನ್ನು ಅವ್ರಿಗೆ ತಲುಪಿಸಿ ನಾನು ಸೀದಾ ಮಂಡ್ಯದಿಂದ ಇಲ್ಲೇ ಬಂದು ತಗೊಂಡೋಗಿದ್ದೀನಿ ಅಂತ ಹೇಳಿ, ಸೊ ಆದಷ್ಟು ಬೇಗ ಇದಕ್ಕೆ ಏನಾದ್ರು ಒಂದು ಪರಿಹಾರವನ್ನ ಈ ಬಜೆಟ್ ಒಳಗಡೆ ಕಂಡುಹಿಡ್ಕೋಬೇಕು ಅಂತ ಹೇಳಿ ನಾನು ಸಹ ನಿಮ್ಮ ಪರವಾಗಿ ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡ್ತೀನಿ. ದಯಮಾಡಿ ನಿಮ್ಮೆಲ್ಲರೂ ಹೋರಾಟಕ್ಕೆ ಸರ್ಕಾರ ಮನ್ನಣೆ ಕೊಡುತ್ತೆ. ಸೊ ನಿಮ್ಮ ಪ್ರಯತ್ನಕ್ಕೆ ಜಯ ಸಿಕ್ಕತ್ತೆ. ದಯಮಾಡಿ ತಾವೆಲ್ಲರೂ ಸಹ ಈ ಒಂದು ಪ್ರತಿಭಟನೆನ ನಿಲ್ಲಿಸಿ ತಮ್ಮ ತಮ್ಮ ಊರಿಗೆ ಹೋಗಿ. ಸೊ ನಮ್ಮ ಪ್ರತಿನಿಧಿಗಳ ಜೊತೆ ನಾನು ಸಂಪರ್ಕದಲ್ಲಿ ಇರ್ತೀವಿ. CM ಜೊತೆ ಮಾತಾಡಿದ ತಕ್ಷಣ ನಾನು ವಾಪಸ್ ಬಂದ ಮೇಲೆ 6:30 7 ಗಂಟೆ ಮೇಲೆ ಫೋನ್ ಮಾಡಿ ಅವರಿಗೆ CM ಅವರು ಏನು ಹೇಳಿದ್ರು, ಯಾವ ಥರ ಏನು ವಿಚಾರ ನಾನು ಅಂತ ತಿಳಿಸ್ತೀನಿ. ದಯಮಾಡಿ ತಾವೆಲ್ಲರೂ ಸಹ ಸಹಕರಿಸಬೇಕು.
ಸ್ನೇಹಿತರೆ, ಈ ವಿಷಯ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಯವರು.